ತಲಸ್ಸೆಮಿಯಾ ಎಂದರೆ ಮಕ್ಕಳಲ್ಲಿ ಹುಟ್ಟುವಾಗಲೇ ಇರುವ ರಕ್ತಕ್ಕೆ ಸಂಬಂಧಿಸಿದ ಒಂದು ನ್ಯೂನತೆ. ಈ ನ್ಯೂನತೆ ಇರುವ ಮಕ್ಕಳ ದೇಹದಲ್ಲಿ ಉಳಿದ ಸಾಮಾನ್ಯ ವ್ಯಕ್ತಿಗಳ ತರಹ ಹಿಮೋಗ್ಲೋಬಿನ್ಯುಕ್ತ ಆರೋಗ್ಯಕರ ಕೆಂಪು ರಕ್ತ ಕಣಗಳು ತನ್ನಿಂದ ತಾನೇ ಉತ್ಪತ್ತಿಯಾಗುವುದಿಲ್ಲ. ಆದ್ದರಿಂದ ಇಂತಹ ಮಕ್ಕಳು ಆರೋಗ್ಯ ಮತ್ತು ಉಲ್ಲಾಸದಿಂದಿರಲು ಕಾಲಕಾಲಕ್ಕೆ ನಿರಂತರವಾಗಿ ಬಾಹ್ಯ ರಕ್ತಪೂರಣ ಅನಿವಾರ್ಯ. ಆದರೆ ನಿರಂತರವಾಗಿ ರಕ್ತ ಪಡೆಯುವುದು ಬಡ ಮತ್ತು ಮಧ್ಯಮ ವರ್ಗದವರಿಗೆ ಆರ್ಥಿಕವಾಗಿ ಅಸಾಧ್ಯವಾಗಬಹುದು. ಇಂತಹವರ ಸಹಾಯಕ್ಕಾಗಿ Rashtrotthana Parishat ಮಾನವೀಯ ಕಳಕಳಿಯಿಂದ ರೂಪಿಸಿದ ಯೋಜನೆಯೇ ಸಂರಕ್ಷಾ.
ತಲಸ್ಸೆಮಿಯಾ ಕೇಸ್ಗಳಿಗೆ ಉಚಿತವಾಗಿ ಬ್ಲಡ್ಡನ್ನು ಕೊಡ್ತಾನೇ ಇದ್ದೇವೆ, ಈಗಲೂ ಕೊಡ್ತೇವೆ. ಆದರೆ ಕೊಟ್ಟವರು ಆ ರಕ್ತವನ್ನು ತೊಗೊಂಡು ಹೋಗಬೇಕಾದ್ರೆ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ತೊಗೊಂಡು ಹೋಗಬೇಕು. ಅಲ್ಲಿ ಸಮಯಕ್ಕೆ ಸರಿಯಾಗಿ ಅವರಿಗೆ ಬ್ಲಡ್ಡನ್ನು ಟ್ರಾನ್ಸ್ಫ್ಯೂಷನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಬ್ಲಡ್ಡು ವೇಸ್ಟ್ ಆಗೋದು, ಆ ಮಗುವಿಗೂ ತೊಂದರೆ ಆಗೋದು. ಇದನ್ನು ಅವರು ನಮ್ಮ ಹತ್ರ ಬಂದು ಹಂಚಿಕೊಂಡಾಗ ನಾವೇ ಯಾಕೆ ಡೇ ಕೇರ್ ಸೆಂಟರ್ ಮಾಡಬಾರ್ದು ಅಂತೇಳೋ ದೃಷ್ಟಿಯಿಂದ ಡೇ ಕೇರ್ ಸೆಂಟರ್ನ ಮಾಡಿದ್ವಿ.
ಇದು ಶುರುವಾಗಿದ್ದು ಹತ್ತೊಂಬತ್ತು ಮಕ್ಕಳಿಂದ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಹದಿಮೂರನೇ ಇಸ್ವಿ. ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಹತ್ತೊಂಬತ್ತು ಮಕ್ಕಳಿಂದ ಶುರುವಾಗಿದ್ದು ಸುಮಾರು ನಾನ್ನೂರ ಹನ್ನೆರಡು ಮಕ್ಕಳು ಪ್ರತಿ ತಿಂಗಳು ನಮ್ಮಲ್ಲಿ ಟ್ರೀಟ್ಮೆಂಟ್ನ ತಗೋತಾ ಇದ್ದಾರೆ. Bharat ದಲ್ಲಿ ಇಷ್ಟು ದೊಡ್ಡ ಸೆಂಟರ್ ಇಲ್ಲ ಅಂತ ಕೂಡ ಹೇಳ್ಬೋದು.
ಸಂರಕ್ಷಾ ಚಟುವಟಿಕೆಗಳು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾದ ಸಂರಕ್ಷಾ ಆರೈಕಾ ಕೇಂದ್ರದಲ್ಲಿ ತಲಸ್ಸೆಮಿಯಾ ಬಾಧಿತ ಮಕ್ಕಳಿಗೆ ಸಂಪೂರ್ಣ ಉಚಿತ ಆರೈಕೆ ಮತ್ತು ರಕ್ತಪೂರಣ ಮಾಡಲಾಗುತ್ತಿದೆ. ಪ್ರತಿ ಮಗುವಿಗೂ ತಪಾಸಣೆಗೆ ಒಳಪಟ್ಟ ಉತ್ತಮ ಗುಣಮಟ್ಟದ ರಕ್ತವನ್ನು ನೀಡಲಾಗುತ್ತಿದೆ. ರಕ್ತ ತಪಾಸಣೆ ಹಾಗೂ ರಕ್ತಪೂರಣದ ಜೊತೆಗೆ iron chelation therapy, folic acid, calcium, B complex ಮತ್ತು ಮಲ್ಟಿ ವಿಟಮಿನ್ ಮುಂತಾದ ಅಗತ್ಯ ಔಷಧಗಳನ್ನು ಅವರ ಆರ್ಥಿಕ ಸ್ಥಿತಿಗತಿಯನ್ನು ಗಮನಿಸದೇ ಎಲ್ಲರಿಗೂ ಉಚಿತವಾಗಿ ನೀಡಲಾಗುತ್ತಿದೆ. ಜೊತೆಗೆ ಮಕ್ಕಳ ಮನೋಲ್ಲಾಸಕ್ಕಾಗಿ ಸೃಜನಾತ್ಮಕ ಚಟುವಟಿಕೆಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತಿದೆ. ದೂರದ ಊರುಗಳಿಂದ ಬರುವ ಕುಟುಂಬಗಳಿಗೆ ಊಟ ಮತ್ತು ವಸತಿಯ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತದೆ.
Because of the chronic nature of the disease, most of the patients and maybe their family members undergo a lot of stress financially as well as psychologically. So at uh, Samraksha, we do provide them free service for the blood, and also we try to make them stress-free by uh, providing them a psychological counseling through a set of counselors, so that these patients, they are continuously being monitored, and then whatever help they need psychologically, that is what is being provided, so that patients as well as their family members lead a happy and stress-free life.
ಕಾರ್ಯವಿಸ್ತಾರ. ಪ್ರಸ್ತುತ ಸುಮಾರು ನಾನೂರಕ್ಕೂ ಹೆಚ್ಚು ತಲಸ್ಸೆಮಿಯಾ ಬಾಧಿತರು ಸಂರಕ್ಷಾದಲ್ಲಿ ಆರೈಕೆ ಪಡೆಯುತ್ತಿದ್ದಾರೆ. ಪ್ರತಿ ತಿಂಗಳು ಸುಮಾರು ಎಂಟುನೂರು ಯೂನಿಟ್ ರಕ್ತಪೂರಣ ಮಾಡಲಾಗುತ್ತಿದೆ. ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ, ಜೊತೆಗೆ ತಮಿಳುನಾಡು, ತೆಲಂಗಾಣ, ಆಂಧ್ರಪ್ರದೇಶ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಿಂದ ತಲಸ್ಸೆಮಿಯಾ ಬಾಧಿತರು ಆರೈಕೆಗಾಗಿ ಸಂರಕ್ಷಾಗೆ ಬರುತ್ತಿದ್ದಾರೆ. ಪ್ರಭಾವ. ಖುಷಿಯ ವಿಚಾರವೆಂದರೆ ಸಂರಕ್ಷಾದಲ್ಲಿ ಆರೈಕೆ ಪಡೆಯುತ್ತಿರುವ ಬಹುತೇಕ ಮಕ್ಕಳ ಆರೋಗ್ಯದಲ್ಲಿ ಸ್ಥಿರತೆ ಕಂಡುಬರುತ್ತಿದೆ. ಅವರ ಎತ್ತರ ಹಾಗೂ ತೂಕದಲ್ಲಿ ಸುಧಾರಣೆಯಾಗಿದೆ. ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗಿದೆ. ಶಾಲೆ ಮತ್ತು ಮನೆಯಲ್ಲಿ ಅವರ ಸಾಧನೆ ಉತ್ತಮಗೊಂಡಿದೆ. ಹದಿನೈದಕ್ಕೂ ಹೆಚ್ಚು ಮಕ್ಕಳಿಗೆ ಅಸ್ಥಿಮಜ್ಜೆ ಕಸಿ ಮಾಡುವ ಮೂಲಕ ಕಾಯಿಲೆಯಿಂದ ಶಾಶ್ವತವಾಗಿ ಗುಣಮುಖರನ್ನಾಗಿಸಲಾಗಿದೆ.
ತಲಸ್ಸೆಮಿಯಾದಿಂದ ಬಳಲುವಂತಹ ಹೆಚ್ಚು ಹೆಚ್ಚು ಜನ ನಮ್ಮ ಈ ಪ್ರಯೋಜನವನ್ನು ಪಡೆಯಲಿ. ಈ ಪ್ರಯೋಜನ ಪಡೆಯುವ ಮೂಲಕ ಅವರ ಜೀವನದಲ್ಲಿ ಒಂದು ನೆಮ್ಮದಿ ಕಾಣಲಿ. ಈ ನೆಮ್ಮದಿ ಸಿಗಬೇಕು ಅಂತಾದರೆ ನಮ್ಮ ಜೊತೆಗೆ ಸಮಾಜವು ಸ್ಪಂದನೆ ಆಗಬೇಕು, ಸಮಾಜ ಸಹಕಾರವೂ ಬೇಕು. ನಮ್ಮ ಮತ್ತು ಸಮಾಜದ ಎಲ್ಲರ ಸಹಕಾರದಿಂದ ತಲಸ್ಸೆಮಿಯಾ ಪೀಡಿತರ ಬದುಕು ಹಸನಾಗಲಿ ಎಂಬುದು ನಮ್ಮ ಆಶಯ.
Rashtrotthana ರಕ್ತ ಕೇಂದ್ರದಲ್ಲಿ ಸಂಗ್ರಹಿಸಲಾದ ರಕ್ತವನ್ನು ತಲಸ್ಸೆಮಿಯಾ ಬಾಧಿತರಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಗಮನಿಸಬೇಕಾದ ವಿಷಯವೆಂದರೆ ರಕ್ತವನ್ನು ಕೃತಕವಾಗಿ ಉತ್ಪಾದಿಸಲು ಸಾಧ್ಯವಿಲ್ಲದ ಕಾರಣ ತಮ್ಮಂತಹ ದಾನಿಗಳು ನೀಡುವ ರಕ್ತವೇ ರಕ್ತ ಸಂಗ್ರಹಣೆಯ ಏಕೈಕ ಮೂಲ. ಆದ್ದರಿಂದ ನಮ್ಮ ಕಳಕಳಿಯ ಮನವಿ ಏನೆಂದರೆ, ದಯವಿಟ್ಟು ರಕ್ತದಾನ ಮಾಡಿ. ನಿಮ್ಮ ಈ ಮಹತ್ ಕಾರ್ಯ ತಲಸ್ಸೆಮಿಯಾ ಬಾಧಿತ ಮಗುವಿಗೆ ಹೊಸ ಬದುಕು ನೀಡುವಲ್ಲಿ ಸಹಕಾರಿಯಾಗಬಲ್ಲದು.